ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ಮೆಚ್ಚಿ, ನೀನ್ ಹೋಗೋದರಿಯೇ ತಮ್ಮ ಕಣ್ಣ ಮುಚ್ಚಿ,
ಹಲೋ ಅಕ್ಕ, ಎಲ್ಲಾರು ಕೂತ್ಕೋಬೇಕಕ್ಕ. ನೀವು ಮಾಡಿದ್ದಕ್ಕೆ ನೋಡಿ ಅಣ್ಣವರೆಲ್ಲ ಮುಂದೆ ಬಂದ್ಬಿಟ್ರು, ನಿಮಗೆ ತೊಂದರೆ ಅಲ್ಲ. ಕೂತ್ಕೊಳ್ಳಿ ಅವ್ವ, ಮಕ್ಕಳು ಮಲಗಿರೋದು ನೋಡ್ಬೇಡಿ ದಯವಿಟ್ಟು. ಅವ್ವ ಕೂತ್ಕೋಬೇಕಮ್ಮ. ಅಣ್ಣವರೇ ಸ್ವಲ್ಪ ಹಿಂದೆ ಹೋಗೋಣ, ನೀವು ಹಿಂದೆ ಹೋಗ್ಬೇಕು ದಯವಿಟ್ಟು. ಅವ್ವ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಅವ್ವ, ತಾಯಿ ದಯವಿಟ್ಟು ಕೂತ್ಕೊಳ್ಳಿ ಅವ್ವ. ಅಕ್ಕ ಶ್ರೀದೇವ ಅಕ್ಕ, ಅಕ್ಕ ಶಾಂತಕ್ಕ ಕೂತ್ಕೊಳ್ಳಿ ಅಕ್ಕ, ದಯವಿಟ್ಟು ಕೂತ್ಕೊಳ್ಳಮ್ಮ. ಬಾ ತಾಯಿಯ ಕೂತ್ಕೊಳ್ಳವ್ವ, ಅಜ್ಜಿ ಕೂತ್ಕೊಳ್ಳವ್ವ, ಕೂತ್ಕೊಳ್ಳವ್ವ. ನೀವು ಕೂತ್ಕೊಳ್ಳೋ ಕಾರ್ಯಕ್ರಮ ಮಾಡಲ್ಲ ನಾನು, ನೀವು ಕೂತ್ಕೊಂಡ್ರೆ ಕಾರ್ಯಕ್ರಮ ಮಾಡ್ತಾನೆ ದಯವಿಟ್ಟು. ಯಾಕಂದ್ರೆ ನೀವು ಅರ್ಥ ಮಾಡ್ಕೋಬೇಕು ದಯವಿಟ್ಟು. ಅಣ್ಣ ತಮ್ಮಂದರು ನೋಡಿ, ಕೈ ಚಪ್ಪಾಳಿ ಕೈ ಚಪ್ಪಾಳಿ ಇಡಬೇಕು, ದೊಡ್ಡವರು ಚಿಕ್ಕವರು ಕೈ ಚಪ್ಪಾಳಿ ಇಡಬೇಕು.
ಕಣ್ಣ ಮುಚ್ಚಿ. ಯಾಕೆ ಬಡದಾಡ್ತಿ ತಮ್ಮ ಮಾಯ ಮೆಚ್ಚಿ ಸಂಸಾರ ನೆಚ್ಚಿ, ನೀ ಹೋಗೋದರಿಯೇ ತಮ್ಮ ಕಣ್ಣ ಮುಚ್ಚಿ, ಕಣ್ಣ ಮುಚ್ಚಿ.
ಕಾಲು దగ్గర పెట్టు, ಕಾಲು దగ్గర పెట్టು.
ನೀ ಹೋಗೋದರಿಯೇ ತಮ್ಮ ಕಣ್ಣ ಮುಚ್ಚಿ, ಕಣ್ಣ ಮುಚ್ಚಿ.
ಏ ಕಾಯಿ ಕೋಟಿ ಬರತ್ತು
ಹೆಂಡ್ರು ಮಕ್ಳಿರುವರು ತಮ್ಮ ಎಲ್ಲಿ ತನಕ, ಹೆಂಡ್ರು ಮಕ್ಳಿರುವರು ತಮ್ಮ ಎಲ್ಲಿ ತನಕ, ಇದ್ರೆ ತಿಂಬೋ ತನಕ, ಇದ್ರೆ ತಿಂಬೋ ತನಕ, ಸತ್ತಾಗ ಬರುವರು ತಮ್ಮ ಕುಣಿ ತನಕ, ಸತ್ತಾಗ ಬರುವರು ತಮ್ಮ ಕುಣಿ ತನಕ, ಮಣ್ಣು ಮುಚ್ಚೋ ತನಕ, ಮಣ್ಣು ಮುಚ್ಚೋ ತನಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯ ಮೆಚ್ಚಿ ಸಂಸಾರ ಮೆಚ್ಚಿ, ನೀ ಹೋಗೋದರಿಯೇ ತಮ್ಮ ಕಣ್ಣ ಮುಚ್ಚಿ, ಕಣ್ಣ ಮುಚ್ಚಿ. ನೀ ಹೋಗೋದರಿಯೇ ತಮ್ಮ ಕಣ್ಣ.
ಹೊಡಿಬೇಕು ಸರ್, ಕೈ ಚಪ್ಪಾಳಿ ಕೈ ಚಪ್ಪಾಳಿ ಕೈ ಚಪ್ಪಾಳಿ ಇಡಬೇಕು ಸರ್. ಅಣ್ಣ ತಮ್ಮಂದಿರ ಅಕ್ಕ ತಂಗಿಯರು ಕೈ ಚಪ್ಪಾಳಿ ಕೈ ಚಪ್ಪಾಳಿ ಇಡಬೇಕು.
ಸುಣ್ಣದರಳು ಆಯಿತಿ ದೇಹ, ಆಯಿತಿ ದೇಹ. ಪ್ರತಿ ಕ್ಷಣ ನೋಡ್ತೀವಿ, ಹುಟ್ಟು ಸಾವು ನೋಡ್ತಾನೆ ಇದೀವಿ ಜಗತ್ತಲ್ಲಿ. ಒಂದು ದಿವಸಕ್ಕೆ ಅದೆಷ್ಟು ಜನ ಉಳ್ತಾರೋ, ಒಂದಿನಕ್ಕೆ ಅದೆಷ್ಟು ಜನ ಸಾಯ್ತಾರೋ. ಆ ಸತ್ಯ ಗೊತ್ತು ನಮಗೆ. ಒತ್ಕೊಂಡಾಗೇನು ಹೋಗ್ಲಿಲ್ಲ, ಬಂದಾಗೇನು ತರ್ಲಿಲ್ಲ. ಅದ್ರ ಮಧ್ಯೆ ಹಾಳಾದ ಭವ ಬಿಡ್ತಿಲ್ಲ. ಹೋಗೋತ್ತು ಮೂರು ಎಕರೆ ಗದ್ದೆ ತೆಗೆದು ಬಿಡ್ಬೇಕು, ನಾ ಸಾಯತ್ತಿಗೆ ನಾಲ್ಕು ಮನೆ ಕಟ್ಬಿಡ್ಬೇಕು, ನನ್ನ ಮಕ್ಕಳು ಹೆಂಡತಿ ಭಾಳ.
ಹೊಡಿಬೇಕು ಕೈ ಚಪ್ಪಾಳಿ ಕೈ ಕೈ ಚಪ್ಪಾಳೆ.
ಸೇಫ್ಟಿ ಆಗಿದ್ಬಿಡು. ಏನ್ ಸೇಫ್ಟಿ ಮಾಡಿಯಪ್ಪ, ಏನ್ ಸೇಫ್ಟಿ ಮಾಡ್ತಿ? ಬರಬಾರ್ದು ಕಾಯಿಲೆ ಬಂದ್ರೆ ಅದೇ ಜಮೀನ್ ಮಾರಿ ನಿನ್ನ ಆಸ್ಪತ್ರೆಗೆ ಸೇರಿಸ್ತಾರೆ. ಮಗ ಕೆಟ್ಟವನಾದ್ರೆ ತಿಥಿ ಅದೊಂದು ತಿಂಗಳಿಗೆ ಮೂರು ಸಲ ರಿಮೈಂಡ್ ಮಾಡಿ ಮಡಗ್ತಾನೆ. ನೀನೇನ್ ಸೇಫ್ಟಿ ಮಾಡುದು ಅವ್ರನ್ನ? ನಾನು ಎಲ್ಲರನ್ನೂ ಸುಭದ್ರವಾಗಿ ಇಟ್ಬಿಡ್ತೇನೆ. ರಾಮನ ಆ ಲಕ್ಷ್ಮಣನ್ನು ರಾಮನ್ನು ಬಾಲದ ಕೋಟೆ ಒಳಗೆ ಮಡಿಕ ಕೂತಿದ್ದಂತೆ ಆಂಜನೇಯ, ನಾನು ರಕ್ಷಣೆ ಮಾಡ್ಬಿಡ್ತೀನಿ ರಾಮನ್ನ ಅಂತ.
ಅಲ್ಲ, ಒಂದೊಂದು ಕಾರ್ಯಕ್ರಮ ಒಂದೊಂದು ವೆರೈಟಿ ನಿಂತೈತೆ. ಕೈ ಚಪ್ಪಾಳೆ ಬೇಕು ಸರ್, ಕೈ ಚಪ್ಪಾಳೆ, ಕೈ ಚಪ್ಪಾಳೆ.
ಅವನ ಅಹಿರಾವಣ ಮಹಿರಾವಣ ಬಂದು ಎಂತೆಲ್ಲ ಕೊಟ್ಕೊಂಡು ಹೊತ್ಕೊಂಡು ಹೊಂಟೋಗ್ಬಿಟ್ಟ ಅವ್ರ.
ಏ ಮಾಡ್ದ
ಹಂಗೆ ನಮ್ಮ ಜೀವನ, ನಾವ್ಯಾರನ್ನೂ ಕೂಡ ನಾ ಸೇಫ್.
ಹಲೋ ತಮ್ಮ, ಚಿಕ್ಕ ಹುಡುಗರು ಒಂದು ಮೂರು ಜನ ಹುಡುಗರು ಬರಪ್ಪ, ಚಿಕ್ಕ ಹುಡುಗರು ಬರಬೇಕು, ಬೇಗ ಬನ್ನಿ.
ಅದಕ್ಕೆ ಹುಟ್ಟುತ್ತೇನು.